Hi friends, welcome to my channel. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯಮಾಡಿ ಯಾರು ಸ್ಕಿಪ್ ಮಾಡಬೇಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡ್ಬೇಕಂತ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆದಂಥ ಘಟನೆಯಲ್ಲಿ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಗೇಟ್ ನಂಬರ್ 17ರಲ್ಲಿ ತಗಲಾಕೊಂಡು ಕೆಳಗಡೆ ಬಿದ್ದು ಕಾಲು ತುಳಿತಕ್ಕೊಳಗಾಗಿ ಅಲ್ಲಿಂದ ಹೆಂಗೆ ಎದ್ದು ಬಂದು ಅಂತ ಗೊತ್ತಿಲ್ಲ. ದೇವ್ರ ಪುಣ್ಯದಿಂದ, ನನ್ನ ತಂದೆ ತಾಯಿ ಮಾಡಿದ ಪುಣ್ಯನೋ ನಾವು ಮಾಡಿದ ಪುಣ್ಯನೋ ಗೊತ್ತಿಲ್ಲ, ಹೆಂಗೋ ಜೀವ ಉಳಿತು ಅಂತ ಎದ್ದು ಬಂದೆ ಅಲ್ಲಿಂದ. ಬಟ್ ಅಲ್ಲಿ ನಮಗಾದಂಥ ಘಟನೆಗಳ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಾಯ್ತು ಹೆಂಗಾಯ್ತು ಅಂತ. ಗೇಟ್ ನಂಬರ್ 17ರಲ್ಲಿ ನಿಂತ್ಕೊಂಡಾಗ ಫ್ರೀ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ನಿಲ್ಲಿಸ್ಬಿಟ್ಟು, ಆಮೇಲೆ ಟಿಕೆಟ್ ಗೇಟ್ ಒಳಗಡೆ ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿ ಕಾಯಿಸಿ ಎಲ್ಲ. ಆಮೇಲೆ ಏನ್ ಮಾಡ್ರು, ಜನ ರೊಚ್ಚಿಗೆದ್ದು ಆ ಕಡೆ ತಳ್ಳಾಡಿ ಈ ಕಡೆ ತಳ್ಳಾಡಿ ತಳ್ಳಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅವಾಗ ನಾವೆಲ್ಲ ಮುಂದೆ ಇದ್ದವರು ಏನ್ ಮಾಡ್ಬಿಟ್ಟು ಬ್ಯಾರಿಕೇಡ್ ಪಕ್ಕದಲ್ಲಿ ನಿಂತಿದ್ವಿ. ಬ್ಯಾರಿಕೇಡ್ ಬಿದ್ದ ತಕ್ಷಣ ಬ್ಯಾರಿಕೇಡ್ ಮೇಲೆ ನಮ್ಮ ಮೇಲೆ ಬಿತ್ತು, ನಾವು ಕೆಳಗಡೆ ಬಿದ್ಬಿಟ್ವಿ. ಆ ಬ್ಯಾರಿಕೇಡ್ ಮುಂದೆಗಡೆ ಇರೋರು ಏನ್ ಮಾಡ್ಬಿಟ್ರು, ಎಲ್ಲ ನಮ್ಮ ಮೇಲೆ ಬಿದ್ರು. ಹೆಂಗ್ ಎದ್ದು ಬಂದು ಹೆಂಗ್ ಆಚೆ ಬಂದು ಅಂತ ನಮ್ಗೆ ದೇವರನಿಗೂ ಗೊತ್ತಾಗ್ತಲ್ಲ. ಬದುಕಿತ್ತಲ್ಲಪ್ಪ ಬಡ ಜೀವ ಅನ್ಕೊಂಡು ಎದ್ದಲ್ಲಿಂದ ಆಚೆ ಬಂದೆ. ಹಂಗಾಯ್ತು. ಹೆಂಗೋ ಹಂಗ ಹಿಂಗ ಮಾಡಿ ಎದ್ದು ಬಂದು ಆಚೆ ಕಡೆ ಬಂದು ಸುಧಾರಿಸ್ಕೊಂಡು, ಸದ್ಯ ನಾನು ಆಚೆ ಕಡೆ ಬಂದ್ರೆ ಸಾಕಪ್ಪ ಅನ್ನೋ ಪ್ರಾಬ್ಲಮ್ ಅಲ್ಲಿ ಇದ್ದೆ. ಅಲ್ಲಿಂದ ಆಚೆ ಕಡೆ ಬಂದು ಗೇಟ್ ನಂಬರ್ 11 ಹತ್ರ ಒಂದು ಪಾರ್ಕ್ ಇದೆ, ಆ ಪಾರ್ಕ್ ಅಲ್ಲಿ ಕುತ್ಕೊಳ್ಳೋಣ ಅಂತ ಬಂದ್ವಿ. ಆ 11 ನಂಬರ್ ಗೇಟ್ ಇಂದ ಒಳಗಡೆ ಕಾಲ್ ತುಳಿತಾ ಒಬ್ಬ ಬಂದ, 4 ಜನ ಎತ್ಕೊಂಡ್ ಬರ್ತಾರೆ. ಒಂದ್ ಜೀವ ಇದೆಯೋ ಇಲ್ವೋ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಆ 11 ನಂಬರ್ ಗೇಟ್ ಅಲ್ಲಿ ಆದಂತ ಘಟನೆಗಳನ್ನ ವಿಡಿಯೋ ಮಾಡಿದೀನಿ. ದಯಮಾಡಿ ಆ ವಿಡಿಯೋ ಒಂದು ಹಾಕ್ತೀನಿ, ದಯಮಾಡಿ ಅದನ್ನ ನೋಡ್ಕೊಂಬನ್ನಿ ವಿಡಿಯೋ ಹೆಂಗಿದೆ ಅಂತ. ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ನಮ್ಗೆ ಸಹಾಯ ಮಾಡ್ಬೇಕಂದ್ರೆ ಸಹಾಯ ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ ಆ ಕ್ಷಣದಲ್ಲಿ. ಆಂಬುಲೆನ್ಸ್ ಇಲ್ಲ, ಗಾಡಿಗಳಿಲ್ಲ. ಕೊನೆಗೆ ಏನ್ ಮಾಡಿದ್ವಿ, ಅಲ್ಲಿಂದ ಎತ್ಕೊಂಡ್ ಬರ್ತಾ ಇದ್ರು. ಹಂಗೆ ಕರ್ಕೊಂಡ್ಬಂದು ವಿಡಿಯೋ ಮಾಡ್ಕೊಂಡ್ರೆ ನಾನು ಪೊಲೀಸ್ ಜೀಪ್ ಇತ್ತು ಅಲ್ಲಿ, ಪೊಲೀಸ್ ಟ್ರಿಬಲ್ ಸ್ಟಾರ್ ಪೊಲೀಸ್ jeep ಇತ್ತು. ಆ ಪೊಲೀಸ್ ಜೀಪಲ್ಲಿ ಪೊಲೀಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಆ ಗಾಡಿ ಒಳಗಡೆ ಆ ವ್ಯಕ್ತಿನ ಹಾಕಿ ರೋಡ್ ಕರ್ಕೊಂಡೋಗಿ ಆ ಗಾಡಿನ ಬಿಟ್ಬಿಟ್ಟು ಕಳಿಸ್ದೆ. ಆ ವಿಡಿಯೋ ಹಾಕ್ತೀನಿ ಇವಾಗ. ನಾನು ಹೇಳೋದಕ್ಕಿಂತ ನೀವು ವಿಡಿಯೋ ನೋಡ್ಕೊಂಡ್ ಬಂದ್ರೆ ಚೆನ್ನಾಗಿರುತ್ತೆ. ಒಂದು ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ನೋಡ್ಕೊಂಬನ್ನಿ ಫ್ರೆಂಡ್ಸ್ ಹೆಂಗಿದೆ ಅಂತ. ವಿಡಿಯೋ ಮುಗಿದ್ಮೇಲೆ ಮತ್ತೆ ಸಿಗ್ತೀನಿ.
ಸರ್ ಏನ್ ಮಾಡ್ತಾ ಇದೀರಾ ಸರ್? ಬನ್ನಿ ಸರ್.
Ambulance.
ಏನಾಯ್ತು ಅಂತ ಅಲ್ಲ, ಅಲ್ಲಿ ಪೊಲೀಸ್ ಸುಮ್ಮನೆ ಹೋಗ್ತಾ ಇದಾರೆ ಅಲ್ಲಿ.
Side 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 side. ಹಾ, ಸೈಡ್ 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 ಸೈಡ್. ಇಲ್ಲ ಐತೆ, ಇದೆ, ಹಾಕಿ, ಜೀಪಲ್ಲಿ ಹಾಕಿ. ಅಣ್ಣ, ಈ ಕಾರಲ್ಲೇ ಹಾಕೋಣ. Sir, sir, please help sir, car ಕೊಡಿ ಸರ್. ಸರ್, ಒಂಚೂರು ಕಾರ್ ಕೊಡಿ ಸರ್, ಅವ್ರಿಗೆ ಆಗ್ತಾ ಇಲ್ಲ.
ಸರ್, ಕಾರಲ್ಲಿ ಹಾಕೊಂಡು ಕರ್ಕೊಂಡು ಹಾಸ್ಪಿಟಲ್. ಪ್ಲೀಸ್ ಸರ್, ದಯವಿಟ್ಟು ಹೆಲ್ಪ್ ಮಾಡಿ ಸರ್. ಪ್ಲೀಸ್ ಸರ್, ಹೆಲ್ಪ್ ಮಾಡಿ ಸರ್. ಅವ್ನು ಬಲ್ಕಟ್ ಔಟು ಸರ್, ಬಲ್ಕಟ್ ಔಟು ಸರ್. ಹಾಸ್ಪಿಟಲ್ ಕರ್ಕೊಂಡು ಹೋಗಿ sir, please sir.
Please help me.
Please help ಮಾಡಿ ಸರ್. ಆಸ್ಪತ್ರೆ ಕರ್ಕೊಂಡು ಹೋಗಿ ಸರ್. ಕಾರಲ್ಲಿ ಕಾರಲ್ಲಿ ಹಾಕಿ ಹಾಕಿ ಹಾಕಿ.
ಹಾಕ್ರಿ, ಹಾಕ್ರಿ, ಕಾರಲ್ಲಿ. ಕಾರಲ್ಲಿ ಹಾಕಿ.
ಪ್ಲೀಸ್ ಸರ್, ದಯವಿಟ್ಟು ಹೆಲ್ಪ್ ಮಾಡಿ ಸರ್. ಒಂದ್ ನಿಮಿಷ. ಆ ಎತ್ತಲ ಕಾರ್ ತೆಗಿಯೋಣ, ಜಾಲಿ ಐಟಮ್ ತೆಗಿಯ. Side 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 ಬಾಯ್ನ, side ಬಾಯ್ನ. ಏಯ್, ಹೋಗ side. Side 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 sir ತೆಗಿ. Side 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 sir ತೆಗಿ. ಎಮರ್ಜೆನ್ಸಿ.
ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋನ ಹೆಂಗಿದೆ ಅಂತ. ನೋಡಿದ್ರೆ ನಮ್ಗೆ ಆ ಕ್ಷಣಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಹಂಗೆ ಹಿಂಗೆ ಮಾಡಿ ಆ ಪೊಲೀಸ್ ಗಾಡಿಯಲ್ಲಿ ಹಾಕ್ಬಿಟ್ಟು ಕಳಿಸಿದ್ವಿ. ಆ ವ್ಯಕ್ತಿ ಏನಾದ ಅಂತ ಆಮೇಲೆ ನಮಗೆ ಗೊತ್ತಾಗಿಲ್ಲ. ಅಂದ್ರೆ ಆ ವ್ಯಕ್ತಿ ಏನಾದ ಅಂತ ಏನಂತ ಮಾಹಿತಿ ಗೊತ್ತಾಗ್ಲಿಲ್ಲ ನಮಗೆ. ಭಗವಂತ ಅವ್ರಿಗೆ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದೀನಿ. ಆಮೇಲೆ ಆ ಘಟನೆಯಲ್ಲಿ ಏನು 11 ಜನ ಸಾವಿಗೀಡಾಗಿದ್ದಾರೆ, ಆ ಎಲ್ಲ 11 ಜನ ಫ್ಯಾಮಿಲಿಗಳಿಗೆ, ತಂದೆ ತಾಯಿಗಳಿಗೆ ದುಃಖ ಭರಿಸುವಂಥ ಶಕ್ತಿ ಆ ದೇವರ ಹತ್ರ ದೇವ್ರು ಕೊಡ್ಲಿ ಅಂತ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಥರ ಘಟನೆ ಆಗ್ಬಾರ್ದಾಗಿತ್ತು, ಆಗಿದೆ ಫ್ರೆಂಡ್ಸ್. ಈ ಥರ ಘಟನೆಗಳು ಮತ್ತೆ ಆಗದೆ ಇರೋ ಥರ ನಾವು ನಡ್ಕೊಳ್ಳೋಣ. ಮುಂದೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.